ನಮಸ್ಕಾರ, CountNCook ಪರವಾದ ತುಳುವೆರೆ ನಿಕ್ಲೆ ಮಾತ ನಮ್ಮ ಉಡಲ್ದಿಂಜಿನ ಸೋಲ್ಮೇಲೆ. ಇನಿ ನಮ್ಮ ಮಲ್ತೊಂದುಲ್ಲ ಟೊಮೆಟೊ ಸಾರು. ಇನಿ ಮಲ್ಪು ನಂಚಿತ್ತಿನ ರೆಸಿಪಿಡ್ ನಮ್ಮ ಅಂಗಡಿಡ್ ತಿಕ್ಕು ನಂಚಿತ್ತಿನ ರಸಂ ಪೌಡರ್ ಬಳಕೆ ಮಲ್ಪುಜ, ಮುಲ್ಪನೆ ಇಲ್ಲಡೆ ಮಲ್ಪುವ. ಸುರುಕ್ಕಾದ ನೆಕ್ ಬೋಡುಪ್ಪುನ ಸಾಮಾನ್ಯನ ಬಗ್ಗೆ ನಮ್ಮ ತೆರಿಯೋಂಗ. ಮೂಜೆಡ್ದ ನಾಲ್ ಟೊಮೆಟೊ ಸಣ್ಣ ಮೂರ್ದಿ ಒನ್ಲೆ. ಅರ್ಧ ಚಮಚ ಮಂಜಲ್, ಒಂಜಿ ಎಲ್ಯ ಚಮಚದಾತ್ ಮೆತ್ತೆ, ಒಂಜಿ ಎಲ್ಯ ಚಮಚದಾತ್ ಜೀರಿಗೆ, ಮೂಜಿ ಎಲ್ಯ ಚಮಚದಾತ್ ಕೊತ್ತಂಬರಿ, ಒಂತೆ ಮಸಾಲೆಗ್ ಒಂತೆ ಒಗ್ಗರಣೆಗೆ ಮೂಜಿ ಎಲ್ಯ ಚಮಚದಾತ್ ಸಾಸೆಮಿ, ಒಗ್ಗರಣೆಗ್ಲ ಮಸಾಲೆಗ್ಲ ನಾಲು ಎಲೆ ಚಮಚದಾತ್ ಉರ್ದಬೇಳೆ, ಅರ್ಧ ಎಲ್ಯ ಚಮಚದಾತ್ ಎಡ್ಡೆ ಮುಂಚಿ. ನಮ್ಮ ಅಟ್ಟಿಲ್ ಒಂತೆ ಖಾರ ಜಾಸ್ತಿ, ನಿಖಲ್ ನಾಲೇ ಗಟ್ಟದ ಮುಂಚಿದೆ ತೊನ್ಲೆ. ರಡ್ಡೆಡ್ದು ಮೂಜಿ ಕಾಯಿ ಮುಂಚಿ ಸಣ್ಣ ಮೂರ್ದಿ ಒನ್ಲೆ. ಒಂಜಿ ಚಿಮ್ಟಿ ದಾತ್ ಹಿಂಗದ ಪೇಸ್ಟ್, ಒಂಜೆಡ್ದ ರಡ್ಡು ಎಲ್ಯ ಚಮಚದಾತ್ ಬೇಸೊಪ್ಪು, ಅರ್ಧ ಕಟ್ಟೆದಾತ್ ಕೊತ್ತಂಬರಿ ತೊಪ್ಪು ಸಣ್ಣ ಮೂರ್ದಿ ಒನ್ಲೆ. ಒಂಜಿ ಎಲ್ಯ ಚಮಚದಾತ್ ಊರ್ದ ಪುಲಿ, ರುಚಿಗೆ ತಕ್ಕ ಉಪ್ಪು, ಕಡೆಕ್ಕಾದ 40 ml ಮುಟ್ಟ ತಾರಾಯ್ದ ಎಣ್ಣೆ. ಸುರುಕಾದ ಸಾರು ಬೋಡುತ್ತಿನ ಮಸಾಲೆ ಪುಡಿ ಮಲ್ತೊಂಗ. ಐಕ್ ಬೋಡಾದ ಒಂಜಿ ಕಾವೆಲ್ಡಿ ಎಣ್ಣೆ ತೊನ್ಲೆ. ಸುರುಕಾದ ಗಟ್ಟದ ಮುಂಚಿ, ಬೇಸೊಪ್ಪು, ಉರ್ದಬೇಳೆ, ಮೆತ್ತೆ, ಸಾಸೆಮಿ, ಕೊತ್ತಂಬರಿ, ಜೀರಿಗೆ, ಎಡ್ಡೆ ಮುಂಚಿ, ಇತ್ತೆ ಮಸಾಲೆದ ಲಾಯ್ ಕಮ್ಮೆನ ಬನ್ನಗ ಬಣಲೆನೆ ಜಾವಲೆ. ಇತ್ತೆ ಒಂಜಿ ಬ್ಲೆಂಡರ್ ಜಾಡ ಪೊತ್ತು ದೀತಿ ನಂಚಿತ್ತಿನ ಮಸಾಲೆ ತೊನ್ಲೆ. ಇತ್ತೆ ಚೂರ್ಲಾ ನೀರು ಪಾಡಂದೆ ಈ ನಮೂನೆ ಸಣ್ಣ ಪೊಡಿ ಮಲ್ದಿವನ್ಲೆ. ಇತ್ತೆ ಒಂಜಿ ಒಗ್ಗರಣೆ ಮಲ್ಪಗ ಐಕ್ ಬೋಡಾದ ಒಂಜಿ ಬಣಲೆಡಿ ಎಣ್ಣೆ ಬೆಚ್ಚ ಮಲ್ಪ್ಲೆ. ಇತ್ತೆ ಎಣ್ಣೆ ಬೆಚ್ಚ ಒಂದು ಬನ್ನಗ ಸಾಸೆ ಮೀನು ಪಡಪ್ಲೆ.
ಇತ್ತೆ ಸಾಸೆಮಿ ಪುಡ ಒಂದು ಬನ್ನಾಗ ಉರ್ದ ಬ್ಯಾಳೆನ್ ಬಿಡ್ಲೆ. ಅಂಚನೆ ಬೇಸೊಪ್ಪು, ಹಿಂಗದ ಪೇಸ್ಟ್, ಕಾಯಿ ಮುಂಚಿ, ಇತ್ತೆ ಮೂರ್ದಿದ್ನ ಟೊಮೆಟೊ, ಇತ್ತೆ ಒಂತೆ ಉಪ್ಪುಲ ಮಂಜಲ್ಲ ಪಾಡ್ಲೆ. ಇತ್ತೆ ಮುಚ್ಚಲ ಪಾಡ್ದ ಟೊಮೆಟೊನ್ ಲಾಯ್ಕ್ ಬೇಯ್ಪಲೆ. ಸುಮಾರು 5-10 ನಿಮಿಷ ಆಯ್ ಬೊಕ್ಕ ಮುಚ್ಚಲ ಕಲೆಲೆ. ಇತ್ತೆ ಪುಲಿತ ನೀರು ಬೊಕ್ಕ ಅರೆದಿನ ಮಸಾಲೆ ಪೊಡಿ ಪಾಡ್ಲೆ. ಇತ್ತೆ ಓ ಜಾರಡ ಮಸಾಲೆ ಕಡೆದರ ಅವೇ ಜಾರಡ ನೀರು ತುರತ್ ಪಾಡ್ಲೆ. ಇತ್ತೆ ಒಂತೆ ಕೊತ್ತಂಬರಿ ತೊಪ್ಪುನ್ ಬಿರ್ಕ್ಲೆ. ಇತ್ತೆ ಸಾರು ಈ ನಮನೆ ಕೊದ್ಯೊಂದು ಬನ್ನಗ ತಯಾರಾತನಂದ ಅರ್ಥ. ಹೇ ಟೊಮೆಟೊ ಸಾರು ತಯಾರಾತನು. ಒಂದು ಬುಲಂತೆಲ್ಲ ಉಪ್ಪಾಡ್ದೊಟ್ಟು ಬಲಸಿ ಎರಡ ಒಂತೆ ಉನೆರೆ ಆಪುಂಡು. ನೆಟ್ಟ 100 ಗ್ರಾಮಗ ಸುಮಾರು 52 ಕಿಲೋ ಕ್ಯಾಲರೀಸ್ ಉಂಡು. ನಿಕ್ಲೆನ ಕಣ್ಣೆದುರುಡಿತ್ತಿನ ತಟ್ಟೆಡ್ ಸುಮಾರು 250 ಗ್ರಾಮ್ಸ್ ದಾತ್ ಟೊಮೆಟೊ ಸಾರು ಉಂಡು. ಐಟ್ ಸುಮಾರು 154 ಕಿಲೋ ಕ್ಯಾಲರೀಸ್ ಉಂಡು. ಇಂಚಿನ ನನಲಾತ ರೆಸಿಪಿಗಾದ CountNCook subscribe ಮಲ್ಪ್ಲೆ. ನಿಕ್ಲೆ ಇಷ್ಟ ಆಯ್ನಲ್ ಥಮ್ಸ್ ಅಪ್ ಕೊರ್ಲೆ, ಜಾಸ್ತಿ ಇಷ್ಟ ಆಯ್ನಲ್ ಶೇರ್ಲ ಮಲ್ಪ್ಲೆ.